ಟಿಪ್ಪು ಸುಲ್ತಾನ್ ಪಕ್ಷದಿಂದ ಶೌಕತ್ ಅಲಿ ಬಂಕಾಪುರ್ ಸ್ಪರ್ಧೆ. ಧಾರವಾಡ ಲೋಕಸಭಾ ಕ್ಷೇತ್ರಕ್ಕೆ ಟಿಪ್ಪು ಸುಲ್ತಾನ್ ಪಕ್ಷದಿಂದ ಶೌಕತ್ ಅಲಿ ಬಂಕಾಪುರ್ ಅವರು ಸ್ಪರ್ಧೆ ಮಾಡುತ್ತಿದ್ದಾರೆ. ನಮ್ಮ ಧಾರವಾಡ ಜಿಲ್ಲೆಗೆ ಈವರೆಗೂ ಕಾಂಗ್ರೆಸ್ ಮತ್ತು ಬಿಜೆಪಿಯವರು ನಮ್ಮ ಜನರಿಗೆ ಹಿಂದೂ ಮುಸ್ಲಿಮರ ಮಧ್ಯೆ ವಿಷಬೀಜ ಬಿಟ್ಟು ಜನರಿಗೆ ಏನು ಕೊಟ್ಟರು? ಹಾಗಾಗಿ ಹೊಸ ಯೋಚನೆ ಮಾಡಿ ಹಿಂದೂ ಮುಸ್ಲಿಂ ಬಿಟ್ಟು ಇದು ನಮ್ಮ ದೇಶ ಸರ್ವ ಜನಾಂಗದ ಶಾಂತಿಯ ತೋಟ ಇದು. ಈ ತೋಟಕ್ಕೆ ನಾವು ಎಲ್ಲರೂ ಸೇರಿ ನೀರು ಗೊಬ್ಬರ ಹಾಕಿ ಹಸಿರಾಗಿಸೋಣ. ಟಿಪ್ಪು ಸುಲ್ತಾನ್ ಪಕ್ಷಕ್ಕೆ ಬೆಂಬಲ ಕೊಡಿ, ನಾನು ಬದಲಾವಣೆ ಮಾಡುತ್ತೇನೆ ಎಂದು ಧಾರವಾಡ ಲೋಕಸಭಾ ಅಭ್ಯರ್ಥಿಯಾದ ಶೌಕತ್ ಅಲಿ ಬಂಕಾಪುರ್ ಹೇಳಿಕೆ ನೀಡಿದ್ದಾರೆ. ವರದಿ-ಮೊಹಮ್ಮದ್ ಅಲಿ.
ಟಿಪ್ಪು ಸುಲ್ತಾನ್ ಪಕ್ಷಕ್ಕೆ, ಟಿಪ್ಪು ಸುಲ್ತಾನ್ ಪಕ್ಷಕ್ಕೆ, ಶೌಕತ್ ಅಲಿ ಬಂಕಾಪುರ ಅವರಿಗೆ, ಶೌಕತ್ ಅಲಿ ಬಂಕಾಪುರ ಅವರಿಗೆ, ಟಿಪ್ಪು ಸುಲ್ತಾನ್ ಪಕ್ಷಕ್ಕೆ.
ಟಿಪ್ಪು ಸುಲ್ತಾನ್ ಪಕ್ಷಕ್ಕೆ, ಟಿಪ್ಪು ಸುಲ್ತಾನ್ ಪಕ್ಷಕ್ಕೆ. ನಿಮ್ಮ ಮತ ಯಾರಿಗೆ? ನಿಮ್ಮ ಮತ ಯಾರಿಗೆ? ಶೌಕತ್ ಬಂಕಾಪುರ ಅವರಿಗೆ.
ನಿಮ್ಮ ಮತ ಯಾರಿಗೆ?
ಪಾಪ ಇವರಿಗೆ ಪರಮಾತ್ಮ ಕಾಲು ಕೊಟ್ಟಿಲ್ಲ, ಬೈಕ್ಗೋಸ್ಕರ ಬಡಿದಾಡ್ತಾ ಇದ್ದಾರೆ. ಇಂಥವ್ರನ್ನ ಸಪೋರ್ಟ್ ಮಾಡ್ತಾ ಇಲ್ಲ ಯಾರು ಕೂಡ. ನಾವು ಓಟ್ ಹಾಕ್ತೀವಿ, ಓಟ್ ಹಾಕೋದ್ ಮುಂಚೆ ನಮ್ಗೆ ನಮ್ಮ ಮನೆ ತನಕ ಬರ್ತಾರೆ, ನಮ್ಮ ಅಂಗಳ ತನಕ ಬರ್ತಾರೆ, ನಮ್ಮ ಹಿತ್ತಲ ತನಕ ಬರ್ತಾರೆ. ಓಟ್ ಹಾಕಿದ ನಂತರ ಓಟ್ ಹಾಕಿದ ನಂತರ ಯಾರು ಬರ್ತಾರನ್ರಿ? ನಮ್ಮ ಪರಿಸ್ಥಿತಿ ನೋಡಕ್ ಬರ್ತಾರನ್ರಿ? ತನ್ನ ಪಕ್ಷಕ್ಕೋಸ್ಕರ, ತನ್ನಗೋಸ್ಕರ ಓಟ್ ತಗೊಂಡಾರೆ ನಮ್ಮಿಂದ. ಓಟ್ ತಗೊಂಡ ನಂತರ ನಮ್ಮಂತವ್ರ ಬೆಲೆ ಇಲ್ಲ ಅವ್ರ ಕಣ್ಣಿಗೆ, ನಮ್ಮಂತವ್ರ ಬೆಲೆ ಅವ್ರ ಕಣ್ಣಿಗೆ ಇಲ್ಲ ಇಲ್ಲ. ಯಾರೇ ಪಕ್ಷದಿಂದ ಯಾರು ಬಂದ್ರು ಈವರೆಗೂ ನಮ್ಮ ದುಃಖ ಸುಖ ಏನಿದೆ ನೋಡಲ್ಲ ಯಾರಾದ್ರೂ? ಯಾರು ನೋಡ್ಲಿಲ್ಲ. ನಮ್ಮ ಕ್ಷೇತ್ರಕ್ಕೋಸ್ಕರ ತಮ್ಮಲ್ಲಿ ವಿನಂತಿಸ್ಕೊತಾ ಇದ್ದೇನೆ, ಬದಲಾವಣೆ ಮಾಡಿ ನಮ್ಮನ್ನು ಸಪೋರ್ಟ್ ಮಾಡಿ. ನಾವು ಒಬ್ಬ ದೊಡ್ಡ ಮನುಷ್ಯರಲ್ಲ, ಮಿಡಲ್ ಕ್ಲಾಸ್ ನಾವು. ನಮ್ಮಂತವ್ರಿಗೆ ಆರಿಸ್ತೀನಿ. ನಮ್ಗೆ ಗೊತ್ತಿದೆ ದುಃಖ ಏನು ಸುಖ ಏನು, ನಮ್ಗೆಲ್ಲ ಗೊತ್ತಿದೆ. ನಮ್ಮಂತವ್ರಿಗೆ ಸಪೋರ್ಟ್ ಮಾಡಿ ತಮ್ಮ ಆಶೀರ್ವಾದ ಮಾಡಬೇಕು. ಯಾಕಂದ್ರೆ ನಾವು ಬಡವರು, ನಮ್ಮ ಪರಿಸ್ಥಿತಿ ಬಂದು ನೋಡೋರು ಯಾರಾದ್ರೂ ಇದಾರೆ ಈ ಜಗದಲ್ಲಿ? ತನ್ನ ಪಕ್ಷಕ್ಕೋಸ್ಕರ, ತನ್ನ ಸ್ವತಂತ್ರಕ್ಕೋಸ್ಕರ ನಮ್ಮನ್ನು ಯೂಸ್ ಮಾಡ್ಕೊಂತಾರೆ. ಐದ್ನೂರು ಸಾವಿರಕ್ಕೋಸ್ಕರ ನಮ್ಮನ್ನು ಕರೀತಾರೆ, ನಾವು ಹೋಗ್ತೇವೆ. ಆದ ಐದ್ನೂರು ಸಾವಿರ ಮುಟ್ಟದ ನಂತರ ನಮ್ಮ ಪರಿಸ್ಥಿತಿ ಅದೇ ಅದೇ ಹಳೆ ಬಾವಿಯಲ್ಲಿ ನಾವು ಇರ್ತೇವೆ. ಮತ್ತೆ ಚುನಾವಣೆ ಬಂದ ಸಮಯದಲ್ಲಿ ಆ ಬಾವಿಯಿಂದ ಹಗ್ಗ ಬಿಟ್ಟು ನಮ್ಮನ್ನು ತೆಗಿತಾರೆ ಮೇಲೆ. ಮತ್ತೆ ಚುನಾವಣೆ ಹೋದ ನಂತರ ಅದೇ ಹಗ್ಗದಿಂದ ನಮ್ಮನ್ನು ವಾಪಸ್ ಅದೇ ಬಾವಿಯಲ್ಲಿ ಬಿಡ್ತಾರೆ. ಈ ಪರಿಸ್ಥಿತಿ ನಮ್ಮ ಜನರಿಗಿದೆ. ತಾವೆಲ್ಲರೂ ಬದಲಾವಣೆ ಮಾಡಬೇಕು.
ಶೌಕತ್ ಅಲಿ ಬಂಕಾಪುರ್ ಅವರಿಗೆ, ಶೌಕತ್ ಅಲಿ ಬಂಕಾಪುರ್ ಅವರಿಗೆ, ಟಿಪ್ಪು ಸುಲ್ತಾನ್ ಪಕ್ಷಕ್ಕೆ, ಟಿಪ್ಪು ಸುಲ್ತಾನ್ ಪಕ್ಷಕ್ಕೆ.
ನನ್ನ ಜೀವನದಲ್ಲಿ ನಾನು ನಾನು ನನ್ನ ಜೀವನದಲ್ಲಿ ಈವರೆಗೂ ಒಂದ್ಸಲ ನನ್ನ ಫೇಸ್ಬುಕ್ ಐಡಿಯಲ್ಲಿ ಹೋಗಿ ನೋಡಿ, ಎಷ್ಟೋ ಜನರು ನನ್ನ ಮನೆ ತನಕ ಬಂದರು. ನನ್ನ ಕೈಯಿಂದ ಆದ ಆಗದೇ ಇದ್ರು ಕೂಡ ನಾನು ಅವರು ಬೇರೆಯಿಂದ ಸಪೋರ್ಟ್ ಮಾಡಿ ಅವರನ್ನು ಸಹಾಯ ಕೊಡಿಸಿದೆ. ಈವರೆಗೂ ನನ್ನ ಚಾನಲ್ ಚೆಕ್ ಮಾಡ್ಕೊಂಡು ನೋಡಿ, ನಾನು ಈವರೆಗೂ ನನ್ನ ಮನೆ ತನಕ ನನ್ನ ತನಕ ಯಾರು ಕೂಡ ಬಂದರು ಅವರಿಗೆ ನಾನು ಬಿನಾ ಸಪೋರ್ಟ್ ಮಾಡದೆ ನಾನು ಒಟ್ಟೆ ಅವರನ್ನು ಬಿಡಲಿಲ್ಲ. ಅವರನ್ನು ಸಪೋರ್ಟ್ ಮಾಡಿ ಅವರು ನಮ್ಮಿಂದ ಆದಷ್ಟು ಸಹಾಯ ಮಾಡಿ ನಾವು ಕಳಿಸಿದ್ದೇವೆ. ನಿಮ್ಗೆ ಮನೆ ಇದೆ ಇಲ್ಲ, ನಿಮ್ಗೆ ಅಡ್ಡಾಡೋ ಗಾಡಿ ಇದೆ ಇಲ್ಲ, ಇವತ್ತವರೆಗೆ ಯಾರಾದ್ರೂ ಕೇಳಿದಾರ?
ಏನು ಕೊಟ್ಟಿಲ್ಲ ರೀ ಅವರು.
ಏನು ಕೊಟ್ಟಿಲ್ಲ. ಇಂಥ ಅನೇಕ ಬಡ ಜನರು ಸಾಯ್ತಾ ಇದ್ದಾರೆ. ಇವರು ದುಡಿಮೆ ದುಡಿಮೆ ಮಾಡ್ಬೇಕಾದ್ರೆ ಇವರಲ್ಲಿ ದುಡಿ ದುಡಿಯೋಕ್ಕಾಗೋದಿಲ್ಲ. ಇಲ್ಲಮ್ಮ, ನಾವೆಲ್ಲ ಓಟ್ ಹಾಕಿ ಅವರನ್ನೆಲ್ಲ ಆರಿಸ್ತೇವೆ. ನಾವು ಓಟ್ ಹಾಕಿ ಆರಿಸ್ತೇವೆ. ಅವ್ರು ಏನ್ ಕೊಟ್ರು ನಮ್ಗೆ ಈವರೆಗೂ? ಅವ್ರು ಈವರೆಗೂ ನಮ್ಗೆ ಏನ್ ಕೊಟ್ಟಿದ್ದಾರೆ? ಏನಿಲ್ಲ. ಅಭ್ಯರ್ಥಿ ಒಂದು ದಿನ ನಮ್ಮೂರಿಗೆ ಬಂದಿದ್ದಾನ? ಬಂದಿದಾರ ಯಾರಾದ್ರು? ನಮ್ಮ ಕ್ಷೇತ್ರಕ್ಕೆ ಯಾರಾದ್ರು ಬಂದಿದಾರ?